ಎಸ್ ಪ್ರಜ್ವಲ್ ರೇವಣ್ಣ ವಿರುದ್ದದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ಸರ್ಕಾರದ ಪರವಾಗಿ ಎಸ್ಪಿಪಿ ಜಗದೀಶ್ ಹಾಗೂ ಅಶೋಕ್ ನಾಯಕ್ ವಾದ ಮಂಡನೆ ಮಾಡಿದ್ರೆ, ಇತ್ತ ಪ್ರಜ್ವಲ್ ರೇವಣ್ಣ ಪರವಾಗಿ ಹಿರಿಯ ವಕೀಲ ನಳಿನಾ ಹಾಗೂ ಅರುಣ್ ಪ್ರತಿವಾದ ಮಾಡ್ತಾ ಇದ್ದಾರೆ. ವಾದ ಪ್ರತಿವಾದ ಆಲಿಸಿ ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ತೀರ್ಪನ್ನ ಕಾಯ್ದಿರಿಸಿತ್ತು. ಇಂದು ತೀರ್ಪನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಕಟಿಸಿದೆ. ಯಾವ್ಯಾವ section? Three seventy six two N, ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ, ಹತ್ತು ವರ್ಷ ಅಥವಾ ಜೀವಾವಧಿ ಶಿಕ್ಷೆ ಇದೆ. Three seventy six two K ಅಂದ್ರೆ ಪ್ರಾಬಲ್ಯದ ಸ್ಥಾನದಲ್ಲಿರಿಸಿಕೊಂಡು ಮಹಿಳೆ ಮೇಲೆ ಅತ್ಯಾಚಾರ ಮಾಡಿರತಕ್ಕಂಥ ಒಂದು ಆರೋಪ, ಜೀವಾವಧಿ ಶಿಕ್ಷೆ. ತ್ರೀ ಫಿಫ್ಟಿ ಫೋರ್ ಎ ಲೈಂಗಿಕ ಅನುಕೂಲಕ್ಕಾಗಿ ಬೇಡಿಕೆ, ಮೂರು ವರ್ಷ ಶಿಕ್ಷೆ ಇದು ಹಾಗೂ ದಂಡ. ತ್ರೀ ಫಿಫ್ಟಿ ಫೋರ್ ಬಿ ಬಟ್ಟೆ ಹಿಡಿದು ಎಳೆದಾಡಿದ ಒಂದು ಆರೋಪ, ಮೂರು ವರ್ಷದಿಂದ ಏಳು ವರ್ಷ ಶಿಕ್ಷೆ ಇದಕ್ಕೆ. ತ್ರೀ ಫಿಫ್ಟಿ ಫೋರ್ ಸಿ ಖಾಸಗಿ ಚಿತ್ರಗಳನ್ನ ಸೆರೆ ಹಿಡಿದು ವೀಕ್ಷಣೆ ಮಾಡಿರ್ತಕ್ಕಂಥದ್ದು, ಒಂದು ವರ್ಷದಿಂದ ಮೂರು ವರ್ಷ ಶಿಕ್ಷೆ ಇದಕ್ಕೆ. ಫೈವ್ not six ಬೆದರಿಕೆ ಹಾಕೋದು, ಈ ಒಂದು ವಿಚಾರಕ್ಕೆ ಎರಡು ವರ್ಷ ಶಿಕ್ಷೆ ಹಾಗೂ ದಂಡ. ಟೂ not one ಅಂದ್ರೆ ಸಾಕ್ಷಿ ನಾಶ ಮಾಡುವುದು, ಇದಕ್ಕೆ ಏಳು ವರ್ಷದಿಂದ ಹತ್ತು ವರ್ಷದ ತನಕ ಶಿಕ್ಷೆ ಇರುತ್ತೆ. ಒಟ್ಟಿನಲ್ಲಿ ಕೋರ್ಟ್ನಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಭವಿಷ್ಯ ತೀರ್ಮಾನ ಆಗುತ್ತೆ. ಅಪರಾಧಿ ಅಂತ ತೀರ್ಪು ಬಂದ್ರೆ ರಾಜಕೀಯ ಭವಿಷ್ಯ ಖತಮ್ ಆಗತ್ತೆ.